ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆನೇ ಪ್ರೋಮೋ ಬಿಟ್ಟಿದ್ದಾರೆ. ಏನಪ್ಪ ಆ ಪ್ರೋಮೋ ಅಂತಂದರೆ, ಅದು ರಕ್ಷಿತ್ ಅಂದು ಹೈಲೈಟ್ ಮಾಡಿ ಬಿಟ್ಟಿರುವಂಥ ಪ್ರೋಮೋ. ಅದು ಯಾವ ಏನಪ್ಪ ಅಂತ ಹೇಳೋದಾದರೆ, ಯೋಗ್ಯತೆಗೆ ಒಂದು ಕ್ವಶನ್ ಮಾರ್ಕ್ ಹಾಕಿಬಿಟ್ಟು ಈ ಮನೆಗೆ ಸರಿಯಾದ ಒಂದು ನಿರ್ಧಾರ ತಗೊಳ್ಳೋದ್ರಲ್ಲಿ ಯೋಗ್ಯತೆ ಇಲ್ಲ ಅಂತಂದ್ಬಿಟ್ಟು ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಏನಪ್ಪ ಅಂತಂದರೆ, ಇಲ್ಲಿ ಎಲ್ಲರೂ ರಕ್ಷಿತಾಗೆ ಟಾರ್ಗೆಟ್ ಮಾಡಿಕೊಂಡು ರಕ್ಷಿತಾ ಸರಿಯಾದ ನಿರ್ಧಾರ ತಗೊಳ್ಳೋದ್ರಲ್ಲಿ ಯೋಗ್ಯತೆ ಇಲ್ಲ ಅಂತ. ಯಾಕಂತಂದರೆ ಚಿಕ್ಕ ಹುಡುಗಿ ಅಂತನೋ ಅಥವಾ ದೊಡ್ಡ ಹುಡುಗಿ ಅಂತನೋ ಅಥವಾ ಬುದ್ಧಿ ಇಲ್ವ ಅಂತನೋ ಒಟ್ಟಿನಲ್ಲಿ ಗೊತ್ತಿಲ್ಲ, ಯೋಗ್ಯತೆ ಇಲ್ಲ ಅಂತಂದ್ಬಿಟ್ಟು ಸರಿಯಾದ ನಿರ್ಧಾರ ಸರಿಯಾದ ಕಾರಣ ಕೊಡದೇ ಇವರು ಸಡನ್ನಾಗಿ ಇವರು ಒಂದು ನಿರ್ಧಾರ ತೊಗೊಂಡ್ಬಿಡ್ತಾರೆ. ಅದಕ್ಕಾಗಿ ಸರಿಯಾದ ಸೂಕ್ತ ಕಾರಣ ಕೊಡದೇ ಇವರು ಒಂದು ನಾಮಿನೇಟ್ ಮಾಡುವಂಥ ವಿಷಯದಲ್ಲಾಗಿರ್ಬೋದು, ಮಾತಾಡುವಂಥ ವಿಷಯದಲ್ಲಾಗಿರ್ಬೋದು, ಆ ರೀತಿ ಎಲ್ಲರ ಜೊತೆ ಸೇರಿಕೊಂಡು ಎಲ್ಲರ ಹತ್ರನೂ ಒಂದು ಸರಿಯಾದ ನಿರ್ಧಾರ ತೊಗೊಂಡ್ಬಿಟ್ಟು ಸೂಕ್ತ ಕಾರಣ ಕೊಡೋದು ಅಷ್ಟು ಅದು ಸರಿನಾ, ಅಥವಾ ಸ್ವಂತ ನಿರ್ಧಾರನ ತಗೊಂಡು ಸ್ವಂತವಾಗಿ ಒಂದು ಬುದ್ಧಿವಂತಿಕೆನ ಉಪಯೋಗಿಸಿ ನಿರ್ಧಾರ ತಗೊಳ್ಳೋದು ಅದು ಸರಿನಾ? ನೀವೇ ಕಮೆಂಟ್ ಮೂಲಕ ಕಮೆಂಟ್ ಮೂಲಕ ತಿಳಿಸಿ. ಯಾಕಂತಂದರೆ ರಕ್ಷಿತಾ ಬಂದು ಯಾರ ಜೊತೆನೂ ಮಾತಾಡಲ್ಲ. ಮಾತಾಡಲ್ಲ ಅಂತಂದರೆ ನಿರ್ಧಾರ ತಗೊಳ್ಳುವಾಗ, ನಾಮಿನೇಟ್ ಮಾಡುವಾಗ ಕೆಲವೊಂದು ಬಿಗ್ ಬಾಸ್ ಮನೇಲಿ ಚರ್ಚೆ ಮಾಡ್ತಾ ಇರ್ತಾರೆ. ಯಾರು ಸ್ಪಂದು ಆಗಿರ್ಬೋದು, ಅಭಿ ಆಗಿರ್ಬೋದು, ಕಾವ್ಯ ಆಗಿರಲಿ, ಆ ರೀತಿ ಅಶ್ವಿನಿ, ಜಾನ್ವಿ ಇದ್ದರು. ಇವಾಗ ಜಾನ್ವಿ ಇಲ್ಲ, ಜಾ ಅಶ್ವಿನಿ ಎಲ್ಲ ಜೊತೆಗೆ ಕೂತ್ಕೊಂಡು ಸ್ವಲ್ಪ ಚರ್ಚೆ ಎಲ್ಲ ಮಾಡ್ತಾಯಿದ್ರು. ಹಂಗೆ ಅವ್ರು ಹಂಗೆ, ಇವ್ರು ಹಿಂಗೆ, ಅವ್ನು ಹಂಗೆ ಮಾಡ್ದ, ಇವ್ರು ಹಿಂಗೆ ಮಾಡ್ದ ಅಂತ. ಆ ರೀತಿ ಮಾಡದೇ ಇರುವಂಥ ಕಾರಣಕ್ಕೆ ಇವತ್ತು ರಕ್ಷಿತಾ ಸರಿಯಾದ ನಿರ್ಧಾರ ತಗೊಳ್ಳೋದ್ರಲ್ಲಿ ತಪ್ಪು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಪಟ್ಟಣ ಹೊತ್ಕೊಂಡ್ರು ಅಂತ ನನ್ನ ಒಂದು ಅನಿಸಿಕೆ. ಯಾಕಂತಂದರೆ ಇವರು ಯಾರ ಹತ್ರನೂ ನಿರ್ಧಾರ ತಗೊಳ್ಳುವ ಬಗ್ಗೆ ಮಾತಾಡಲ್ಲ, ತಮಗೆ ಏನು ಅನಿಸುತ್ತೋ ಅದಷ್ಟೇ ತೊಗೊಂಡ್ಬಿಟ್ಟು ಇವರು ಸರಿಯಾದ ಅಂದರೆ ಸೂಕ್ತ ಕಾರಣ ಕೊಟ್ಟು ನಾಮಿನೇಟ್ ಮಾಡುವಂಥದ್ದು ವಿಚಾರ ಮಾಡ್ತಾರೆ ಅಂತಲೇ ಹೇಳ್ಬೋದು ರಕ್ಷಿತಾ ಅವರು. ಯಾಕಂತಂದರೆ ಇವರು ಸ್ವಂತ ಬುದ್ಧಿನ ಉಪಯೋಗಿಸ್ತಾರೆ, ಸ್ವಂತ ಒಂದು ಆಟನ ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು, ಯಾರ ಜೊತೆನೂ ಇಲ್ಲ. ನನ್ನ ಒಂದು ಅನಿಸಿಕೆನ ನಾನು ಹೇಳಿದ್ದೀನಿ. ನಿಮ್ಮ ಅನಿಸಿಕೆ ಏನಾದರೂ ಕಮೆಂಟ್ ಮೂಲಕ ತಿಳಿಸ್ಬೇಕು ಅಂತಂದರೆ ಇವಾಗಲೇ ಕಮೆಂಟ್ ಮೂಲಕ ತಿಳಿಸಿ. ಯಾಕಂತಂದರೆ ರಕ್ಷಿತಾ ಡೇ ಒನ್ಲಿಂದ ನೋಡ್ತಾ ಇದ್ದೀವಿ ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತಂದ್ಬಿಟ್ಟು. ಹಾಗಾಗಿ ಸ್ವಲ್ಪ ಕೋಪ ಜಾಸ್ತಿ, ಆಟ ಮಾತ್ರ ಸಖತ್ತಾಗಿ ಆಡ್ತಾರೆ, ಕೋಪ ಸ್ವಲ್ಪ ಜಾಸ್ತಿ. ಚಿಕ್ಕ ಹುಡುಗಿ, ಓಕೆ, ಕಾವ್ಯನೇ ಹೇಳ್ತಾ ಇದ್ದಾರೆ ಚಿಕ್ಕ ಹುಡುಗಿ ಅಂತ. ಚಿಕ್ಕ ಹುಡುಗಿ ಅಂತಂದ್ಬಿಟ್ಟು ಸ್ವಲ್ಪ ಕೋಪ ಮುಂಗೋಪ ಇದ್ದೇ ಇರುತ್ತೆ. ಏನಂತೀರ ಇದಕ್ಕೆಲ್ಲ? ನೋಡೋಣ ಇವತ್ತಿನ ಒಂದು ಎಪಿಸೋಡು ಯಾವ ರೀತಿ ಆಗುತ್ತೆ ಅಂತಂದ್ಬಿಟ್ಟು. ಒಂದು ಸ್ವಲ್ಪ ಮನಸ್ಸಿನ ನೋವಾಗುತ್ತೆ, ಯೋಗ್ಯತೆಯೇ ಇಲ್ಲ ಅಂತ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಸರಿಯಾದ ಕಾರಣ ತಗೊಳ್ಳೋದರಲ್ಲಿ ಯೋಗ್ಯತೆ ಅಲ್ಲ, ಅದು ಸ್ಪಂದು ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ಯೋಗ್ಯತೆಯೇ ಇಲ್ಲ ಅಂತಂದ್ಬಿಟ್ಟು. ಆದರೂ ಬೇಜಾರಾಗುತ್ತೆ. ಯಾಕಂತಂದರೆ ಯಾವ ರೀತಿ ಆ ಒಂದು ಸ್ವಲ್ಪ ವಿಷಯನ ಚೇಂಜ್ ರೂಪದಲ್ಲಿ, ಅಂದರೆ ಬೇರೆ ರೂಪದಲ್ಲಿ ಕೊಡ್ತಾರೆ ನೋಡಿ. ಯೋಗ್ಯತೆ ಅಂದಾಗ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ರಕ್ಷಿತೆಗೆ ಆರು ಓಟು, ಆರು ಆರು ಜನ ಇಲ್ಲಿ ಹಾಕಿರುವಂಥದ್ದು. ಯೋಗ್ಯತೆ ಇಲ್ಲ, ಸರಿಯಾದ ಸೂಕ್ತ ಕಾರಣ ತಗೊ ತಗೊಳ್ಳೋದರಲ್ಲಿ ಯೋಗ್ಯತೆ ಇಲ್ಲ ಅಂತ. ಧನುಷ್ ಕೂಡ ಬಿದ್ದಿದೆ, ಎಲ್ಲರಿಗೂ ಬಿದ್ದಿದೆ ಸ್ನೇಹಿತರೆ, ಎಲ್ಲರಿಗೂ ಓಟ್ ಹಾಕಿದ್ದಾರೆ ಅಂತಂದರೆ ಸರಿಯಾದ ಎಲ್ಲರೂ ಹೇಳಿದ್ದಾರೆ. ಆದರೆ ಇಲ್ಲಿ ಹೈಲೈಟ್ ಮಾಡುವಂಥದ್ದು ರಕ್ಷಿತನ ಜಾಸ್ತಿ ಹೈಲೈಟ್ ಮಾಡಿ ತೋರಿಸುವಂಥದ್ದು ಅಷ್ಟೇ. ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ. ಈ ವಾರದ ಈ ವಾರದ ಒಂದು ಕ್ಯಾಪ್ಟನ್ನು ಗೊತ್ತಿದೆ ಅಲ್ವಾ, ಸ್ಪಂದು ಮತ್ತು ಹಬಿಯವರು ಕ್ಯಾಪ್ಟನ್ ಆದರು. ಯಾವಾಗ ಯಾವ ರೀತಿ ಆಟ ಆಡ್ತಾರಂತಲೂ ಹೇಳಲ್ಲ. ವೀಕ್ ಇರೋ ಒಂದು ಸ್ಪರ್ಧಿ ಇವಾಗ ಟ ಕ್ಯಾಪ್ಟನ್ಸಿಲಿ ಆಯ್ಕೆ ಆಗಿದ್ದಾರೆ ಅಂದರೆ ನಂಬೋಕ್ಕೂ ಆಗಲ್ಲ. ಈ ವಾರದ ಕ್ಯಾಪ್ಟನು ಹಬಿ ಮತ್ತು ಸ್ಪಂದು. ನೋಡೋಣ ಇವರು ಕ್ಯಾಪ್ಟನ್ ಆಗಿ ಯಾವ ರೀತಿ ಆಟನ ಆಡಿಸ್ತಾರೆ ಅಂತಂದ್ಬಿಟ್ಟು. ಕೊನೆ ತನಕ ವಿಡಿಯೋ ನೋಡೋದಕ್ಕೆ thank you, thank you so much.